Mumbai Indians versus S R H ಪಂದ್ಯದಲ್ಲಿ ಅಚ್ಚರಿ ಮೂಡಿಸಿದ್ದು riyan rickelton ಅವರ ಔಟ್ ಆದರೂ ಕೂಡ ಅವರಿಗೆ ನೋಬಾಲ್ನ ಮೂಲಕ ಅವಕಾಶ ಸಿಕ್ಕಿದ್ದು. ಈ ರೀತಿ ಕೂಡ ನಡೆಯುತ್ತಾ ಒಂದು ವಿಚಿತ್ರ ಸನ್ನಿವೇಶಕ್ಕೆ ಪಂದ್ಯ ಸಾಕ್ಷಿಯಾಯಿತು. ಏಳನೇ ಓವರ್ನಲ್ಲಿ ಜೀಶಾನ್ ಅನ್ಸಾರಿ ಎಸೆತದಲ್ಲಿ ಕಮಿನ್ಸ್ಗೆ ಕ್ಯಾಚ್ ನೀಡಿ ಮುಂಬೈನ ರಿಕೆಲ್ಟನ್ ಪೆವಿಲಿಯನ್ಗೆ ಮರಳ್ತಾ ಇದ್ರು. ಅಂದರೆ riyan rickelton ಓಪನಿಂಗ್ ಬ್ಯಾಟರ್ ಆಗಿ ಬಂದು ಮುಂಬೈಗೆ ಒಂಥರ ಆಧಾರ ಆಗಿದ್ದಾರೆ. Rohit Sharma ಪದೇ ಪದೇ ಸಣ್ಣ ಮೊತ್ತಕ್ಕೆ ಔಟ್ ಆಗ್ತಾ ಇರೋದ್ರಿಂದ riyan rickelton ಬ್ಯಾಟಿಂಗಲ್ಲಿ ಮುಂಬೈಗೆ ಭರ್ಜರಿ ಏನು ಬೆನ್ನೆಲುಬಾಗಿ ನಿಂತ್ಕೊಂಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಮುಂಬೈ ಇಂಡಿಯನ್ಸ್ ಕೂಡ ನೂರ ಅರವತ್ತಾರು ರನ್ನನ್ನು ಚೇಸ್ ಮಾಡೋದಕ್ಕೆ, ಅಂದರೆ ನೂರ ಅರವತ್ತೆರಡು ರನ್ನನ್ನು ಚೇಸ್ ಮಾಡೋದಕ್ಕೆ ಒಂದಷ್ಟು ಕಷ್ಟಪಡ್ತಾ ಇತ್ತು. ಯಾಕೆಂದರೆ ಎಸ್ ಆರ್ ಎಚ್ ಬೌಲಿಂಗ್ ದಾಳಿ ಕೂಡ ಚೆನ್ನಾಗಿತ್ತು. ಈ ವೇಳೆಯಲ್ಲಿ ಈ ಕಮಿನ್ಸ್ಗೆ ಕ್ಯಾಚ್ ನೀಡಿ ಜಿಶಾನ್ ಅನ್ಸಾರಿ ಎಸೆತದಲ್ಲಿ ಇನ್ನೇನು riyan rickelton ಔಟಾಗಿ ಹೋಗ್ತಾ ಇದ್ರು ಪೆವಿಲಿಯನ್ ಕಡೆಗೆ. ಆದರೆ ನೋಬಾಲ್ನ ಸಿಗ್ನಲ್ ಬಂತು. ಇಲ್ಲಿ ನೋಬಾಲ್ ಎಲ್ಲಿಂದ ಬಂತು? ಈ ಸ್ಪಿನ್ ಬೌಲರ್ ನೋಬಾಲ್ ಮಾಡ್ತಾರಾ, ಅಪರೂಪಕ್ಕೆ ನೋಬಾಲ್ ಮಾಡ್ತಾರಲ್ಲ ಅಂತ ಚೆಕ್ ಮಾಡಿದರೆ ಈ ನೋಬಾಲ್ ಎಲ್ಲಾಗಿತ್ತು ಅಂದರೆ Heinrich Klaasen wicket keeper spinner bowling ಮಾಡ್ತಾ ಇರೋದ್ರಿಂದ ಅವರು ವಿಕೆಟ್ನ ಪಕ್ಕದಲ್ಲೇ ನಿಂತಿರ್ತಾರೆ. ಸ್ಪೀಡ್ ಬೌಲರ್ ಇದ್ದಾಗಷ್ಟೇ ಹಿಂದೆ ಇರ್ತಾರೆ. ಸೊ ಸ್ಪಿನ್ ಬೌಲರ್ ಆಗಿದ್ದರಿಂದ ಸ್ಟಂಪ್ ಮಾಡೋಣ ಅಂತ ವಿಕೆಟ್ ಪಕ್ಕದಲ್ಲಿದ್ದವರು ಬಾಲನ್ನು ಕಲೆಕ್ಟ್ ಮಾಡೋದಕ್ಕೆ ವಿಕೆಟ್ಗಿಂತ ಮುಂದೆ ತಮ್ಮ ಕೈಯನ್ನು ತಂದಿದ್ರು. ಇದನ್ನು ಅಂದರೆ ಗ್ಲೌಸು ಸ್ಟಂಪ್ಗಿಂತ ಮುಂದೆ ಬಂದಿದ್ದರಿಂದ ಫೋರ್ತ್ ಅಂಪೈರ್ ಇದನ್ನು ನೋಬಾಲ್ ಅಂತ ತೀರ್ಪಿತ್ರು. ಹಾಗಾಗಿ riyan rickelton ಇಪ್ಪತ್ತೊಂದು ರನ್ಗೆ ಔಟಾಗಿ ಹೋಗ್ತಾಯಿದ್ರು. ಆದರೆ ಬಂದು ಇನ್ನು ಹತ್ತು ರನ್ನನ್ನು ತಮ್ಮ ಖಾತೆಯಲ್ಲಿ ಸೇರಿಸಿದ್ರು. ಅಂದರೆ ಮುಂಬೈಗೆ ಹತ್ತು ರನ್ಗಳ ಕೊಡುಗೆಯನ್ನು ಕೊಟ್ಟರು. ಇದು ಎಲ್ಲೋ ಚರ್ಚೆ ಏನು ಸೋಷಿಯಲ್ ಮೀಡಿಯಾದಲ್ಲಿ ಏನಾಗ್ತಾ ಇದೆ ಅಂದರೆ, ಮುಂಬೈ ಇಂಡಿಯನ್ಸ್ಗೆ ಮಾತ್ರ ಈ ರೀತಿ ರೂಲ್ಸ್ಗಳು ಮಾಡ್ತಾರೆ, ಅಥವಾ ಅಂಪೈರ್ಗಳು ಅದು ವಾಂಖಡೆಯಲ್ಲಿ ಪಂದ್ಯ ಆಗ್ತಾ ಇದ್ದಿದ್ದರಿಂದ ಅಂಬಾನಿ ಟೀಮ್ ಪರವಾಗಿ ನಿಂತ್ಕೋತಾರೆ. ಇನ್ನೇನು ಮೂರು ಪಂದ್ಯ ಗೆದ್ದಾಯಿತು ಮುಂಬೈ ಇಂಡಿಯನ್ಸು, ಇನ್ನು ಅವರು ಇನ್ನು ಐದು ಪಂದ್ಯನ ಗೆದ್ಕೊಂಡು ಗ್ಯಾರಂಟಿ ಪ್ಲೇ ಆಫಿಗೆ ಬರ್ತಾರೆ. ಯಾಕೆಂದರೆ ಇದೆಲ್ಲ ಅಂಬಾನಿ ಮಾಡುವಂಥ ಗಿಮಿಕ್ಗಳು, ಅಂಬಾನಿ ಕಡೆಯಿಂದ ಪಂದ್ಯನ ಗೆಲ್ಲಿಸ್ಕೊಂಬರ್ತಾರೆ ಅನ್ನೋ ರೀತಿ ಕಮೆಂಟ್ ಹಾಕ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಆದರೆ ಇದು ರೂಲ್ಸ್. ಅಂದರೆ ಈ ಸ್ಟಂಪ್ಗಿಂತ ಮುಂದೆ ಗ್ಲೌಸ್ ಬಂದರೆ ಅದನ್ನು ಔಟ್ ಅಂತ ಕನ್ಸಿಡರ್ ಮಾಡೋದಿಲ್ಲ, ಅದಂತೂ ಸತ್ಯ. ಈಗ ನೋಬಾಲ್ ಅಂತ ಕೂಡ ಕನ್ಸಿಡರ್ ಮಾಡಿರುವಂಥದ್ದು ಫೋರ್ತ್ ಅಂಪೈರ್. ಮೊದಲ ಬಾರಿಗೆ ಇದೊಂದು ವಿಚಿತ್ರ ಸನ್ನಿವೇಶ ಅಂತ ಅನ್ನಿಸ್ಬೇಕು.